Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. Friends, good morning. ಇವತ್ತು ಥರ್ಸ್ಡೇ ಇವತ್ತು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಕೆಳಗಡೆ ಎಲ್ಲ ದೀಪ ಹಚ್ಬಿಟ್ಟು ಇವಾಗ ಕೃಷ್ಣ ಅಷ್ಟಮಿ ಮಾಡಿದ್ವಲ್ವ, ಇವತ್ತಿಗೆ ಮೂರು ದಿವಸ ಆಯಿತು. ಸೊ ಇವಾಗ ಎಲ್ಲ ಇವತ್ತು ಕದಲಿಸೋಣ ಅಂತ ಅಂದ್ಬಿಟ್ಟು ಈಗ ತಾನೇ ಜಸ್ಟ್ ಎಲ್ಲ ಪೂಜೆಲ್ಲ ಮಾಡಿ ದೇವ್ರನ್ನೂ ಕೂಡ ಎಲ್ಲ ಕದಲಿಸಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ತೆಗಿತಾ ಇದ್ದೀವಿ. ಇವಾಗ ಫ್ರೂಟ್ಸ್ ಎಲ್ಲ ಹಣ್ಣು ಎಲ್ಲ ಇಟ್ಟಿದ್ನಲ್ವ, ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ ಒಂದು ಕಡೆಗೆ. ಮತ್ತು ಹಾಗೆಯೇ ನಾಳೆ varamahalakshmi ಹಬ್ಬ ಕೂಡ ಮಾಡಬೇಕು. ಸೊ ಅದಕ್ಕೂ ಕೂಡ ನಾನು ಇವತ್ತೆಲ್ಲ ರೆಡಿ ಮಾಡ್ಕೊಳ್ಬೇಕು. ಈ ತಿಂಡಿಗಳು ಎಲ್ಲನೂ ಒಂದು ಕಡೆ ಎತ್ತಿಟ್ಕೊತಿದ್ದೀನಿ. ಮತ್ತು ನಾನು ಹೆಚ್ಚಿಗೆನೇ ಮಾಡ್ಕೊಂಡಿದ್ನಲ್ವ ವರಮಹಾಲಕ್ಷ್ಮಿಗೂ ಕೃಷ್ಣಾಷ್ಟಮಿಗೆ ಅಂತ ಅಂದ್ಬಿಟ್ಟು, ಸೊ ಅದನ್ನು ಸಪ್ರೇಟ್, ಇದನ್ನೆಲ್ಲ ಸಪ್ರೇಟ್ ಎತ್ತಿಟ್ಬಿಟ್ಟು ಆ ತಿಂಡಿನ ಹೊಸ್ದಾಗಿರೋದನ್ನು ವರಮಹಾಲಕ್ಷ್ಮಿಗೆ ಹಬ್ಬಕ್ಕೆ ಇಡೋದು ಇಡೋದು. ಏಕೆಂದರೆ ಈ ದೇವ್ರಿಗೆ ಇಟ್ಟಿದ್ದನ್ನು ಆ ದೇವ್ರಿಗೆ ಲಕ್ಷ್ಮಿಗೆ ಇಡಬಾರ್ದು. ಸೊ ಹಾಗಾಗಿ ಇದನ್ನೆಲ್ಲ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ಮೂರು ದಿನ ಆಗಿದೆ. ಕಜ್ಜಾಯ ನಾನು ಹೊರಗಡೆ ಎತ್ತಿಟ್ಟಿದ್ದಿದ್ದು ನೋಡಿ, ಸಾಫ್ಟ್ ಇದೆ. ಫ್ರೆಂಡ್ಸ್, ಈಗ ತಾನೇ ಐಟ್ ತಿಂಡಿ ಐಟಮ್ಸು ಮತ್ತು ಫ್ರೂಟ್ಸು ಅದನ್ನೆಲ್ಲ ಎತ್ತಿಟ್ವು. ಮತ್ತು ಇನ್ನು ಕೃಷ್ಣಗಳನ್ನೆಲ್ಲ ತೆಗ್ದಿದ್ನಲ್ಲ, ಗೊಂಬೆಗಳು ಎಲ್ಲ ಇದ್ವು. ಸೊ ಅದನ್ನು ಕೂಡ ಎಲ್ಲ ತೊಗೊಂಡು ಬಂದು ಈಗ ಸೋಕೇಶ್ನೆಲ್ಲನೂ ಜೋಡಿಸಿದ್ದೀನಿ. ಮತ್ತು ಜೊತೆಗೆ ಬಂದಾದಮೇಲೆ ಬಸ್ಸಾರು ಮಾಡಿದೆ. ಸೊ ಅದ್ರದ್ದು ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನೋಡಿ, ಹುಳ್ಳಿಕಾಯಿ ಮತ್ತು ಹಾಗೆಯೇ ಹೆಸ್ರು ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೀನಿ. ಹುಳ್ಳಿಕಾಯಿ ಮತ್ತು ಹಾಗೆಯೇ ಹೆಸ್ರು ಕಾಳನ್ನ ಹಾಕ್ಬಿಟ್ಟು ಬಸ್ಸಾರು ಮಾಡಿರೋದು. ಇದು ಪಲ್ಯ ಮತ್ತು ಹಾಗೆಯೇ ಸಾಂಬಾರು ಕೂಡ ರೆಡಿ ಆಯಿತು ನೋಡಿ.
ಸೊ ಸಾಂಬಾರು ರೆಡಿ ಆಗಿದೆ. ಇವತ್ತು ಗುರುವಾರ, ನಾನು ಮತ್ತು ಹಾಗೆ ನಮ್ಮ ಮನೆಯವರು ಊಟ ಮಾಡೋದಿಲ್ಲ. ಅಮ್ಮ, ಅಪ್ಪ ಮತ್ತು ಹಾಗೆಯೇ ಸೃಷ್ಟಿಗೂ ಮತ್ತು ಚಿಂಟಿಗೆ. ನಾನು ಕಡಲೆ ಹಿಟ್ಟಿನ ಪುಡಿ ಇತ್ತಲ್ವ, ಅದ್ರದ್ದೇನೆ ಸ್ವಲ್ಪ ಉಂಡೆ ಮಾಡಿಕೊಂಡು ಕಡಲೆ ಹಿಟ್ಟು ತಿಂದೆ. ಮತ್ತು ಆಮೇಲಿಂದ ಇವಾಗ ಅದಕ್ಕೆ ಕೂತ್ಕೊಂಡಿದ್ದೆಲ್ಲ ಪ್ಯಾಕ್ ಮಾಡಬೇಕು. ಕಟ್ಲೆ ಹಿಟ್ಟಿನ ಪ್ಯಾಕೆಟೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆಯೇ ಬಳೆ, ಅರಿಶಿನ, ಕುಂಕುಮ ಅದನ್ನೆಲ್ಲ ಅದನ್ನು ಕೂಡ ಎಲ್ಲ ಜೋಡಿಸಿಡ್ತಾ ಇದ್ದೀನಿ ನಾಳೆಗೆ. ಸೊ ನಾನು ಇವಾಗ ಟೈಮ್ ಇದೆಯಲ್ವ, ಎಲ್ಲನೂ ಒಂದೊಂದನ್ನೇ ಜೋಡಿಸಿಟ್ಕೊಂಡ್ರೆ ಈಸಿ ಆಗುತ್ತೆ. ಹಾಗಾಗಿ ಬಟ್ಟೆ ವಾಶ್ಗೆ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಮಳೆ ಬರೋ ಥರ ಮೋಡ ಆಗಿದೆ. ಸೊ ಬಟ್ಟೆ ಕೂಡ ಒಣಗೋದಿಲ್ಲ, ಏನಕ್ಕೆ ಮಿಷಿನ್ಗೆ ಹಾಕೋದು ಅಂತ ಅಂದ್ಬಿಟ್ಟು ಬಟ್ಟೆನೂ ಕೂಡ ಮಿಷಿನ್ಗೆ ಹಾಕೋದಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರ ಏನು ಅಡುಗೆ ಎಲ್ಲ ಮುಗೀತಲ್ವ, ಅದಕ್ಕೆ ಈ ಕೆಲಸಗಳ್ನೆಲ್ಲ ಸಿಂಪಲಾಗಿ ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಯಾಕೆಂದರೆ ಗುರುವಾರ ಆಗಿರೋದ್ರಿಂದ ನಾನು ಪೂಜೆ ಮಾಡಿದ್ದೀನಿ ಬೆಳಗ್ಗೆ. ಗುರುವಾರ ಪೂಜೆ ಮಾಡಬೇಕಾಯ್ತು, ಮತ್ತು ಹಾಗೆಯೇ ಕೃಷ್ಣನು ಕೂಡ ಕದಲಿಸ್ಬೇಕಾಯ್ತಲ್ವ, ಅದಕ್ಕೆ ಪೂಜೆ ಆಗಿದೆ ಅಲ್ವ, ಸಂಜೆ ಮೇಲೆ ಮಾಡೋಣ ಎಲ್ಲ ಕ್ಲೀನಿಂಗು ಅಂದ್ಬಿಟ್ಟು ಸಾಯಂಕಾಲ ಒಂದು ನಾಲ್ಕು ಗಂಟೆ ಹಂಗೆ ಎಲ್ಲ ಪೂಜೆ ಸಾಮಾನೆಲ್ಲ ಬೆಳ್ಕೊಂಡು ರೆಡಿ ಮಾಡ್ಕೋಬೇಕು. ದಾರ ಸಪ್ನದ್ದು ದಾರ ಬೇಕಾಯ್ತು. ಅವಲೇ ನೀನು ಅಂದಲ್ಲ ತಾತಂತ ಐತೆ ಅಂದಲ್ಲ, ಆ ದಾರ ಬೇಕು, ಕಾಣ್ಲಿ ಕಾಣಿಸಲ್ಲ ಆ ದಾರ.
ಹ್ಞೂ ಮೇಲಿಂದ ಇಲ್ಲ, ಸೀರೆಯಿಂದ ಹಾಕಮ್ಮ.
ಸೀರೆಗೆ ಯಾರು ಬಂದಿದ್ರು? ಹ್ಞೂ.
Screens. You can't experience unforgettable journeys in front of a screen.
ಓಂ ಪ್ರಕೃತ್ಯೇ ನಮಃ, ಓಂ ವಿಕ್ರೇತ್ಯೇ ನಮಃ, ಓಂ ವಿದ್ಯಾದೇಹೇ ನಮಃ, ಓಂ ಸಂ ವಿಭೂತ್ಯೇ ನಮಃ, ಓಂ ಸುರಭ್ಯೇ ನಮಃ, ಓಂ ಪರಮಾತ್ಮಿಕಾತಯೇ ನಮಃ, ಓಂ ವಾಚೇ ನಮಃ, ಓಂ ಪದ್ಮನಾಯೇ ನಮಃ, ಓಂ ಪದ್ಮಾಯೇ ನಮಃ, ಓಂ ಸುಚಚ್ಯೇ ನಮಃ, ಓಂ ವಸುಧಾಯೇ ನಮಃ, ಓಂ ವಸುಧಾರಿಣೇ ನಮಃ, ಓಂ ಕಲಾಯೇ ನಮಃ, ಓಂ ಕಾಮತಾಯೇ ನಮಃ, ಓಂ ಕಾಂತಾಯೇ ನಮಃ, ಓಂ ಕಾಮಾಕ್ಷೇ ನಮಃ, ಓಂ ಕ್ರೋಧಸಂಭವಾಯೇ ನಮಃ, ಓಂ ಹರವಲ್ಲಭಾಯೇ ನಮಃ, ಓಂ ಸ್ವಾಹಾಯೇ ನಮಃ, ಓಂ ಸ್ವಾದಾಯೇ ನಮಃ, ಓಂ ಸುಧಾಯೇ ನಮಃ, ಓಂ ಸುಧನಾಯೇ ನಮಃ, ಓಂ ಹಿರಣ್ಯಾಯೇ ನಮಃ, ಓಂ ಲಕ್ಷ್ಯೇ ನಮಃ, ಓಂ ನಿತ್ಯ ಓಂ ವರಲಕ್ಷ್ಮೀಯೇ ನಮಃ, ಓಂ ನಾರಾಯಣ ಸಮಾತ್ರಿಷಿಯೇ ನಮಃ.
ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಒಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುತ್ತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುತ್ತ ಬಾರೆ, ಕುಂಕುಮಾಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹತ್ತಾರದ ಪೂಜೆಯ ವೇಳೆಗೆ ಅಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಫ್ರೆಂಡ್ಸ್, ಇವಾಗ ನಾನು ಅಡುಗೆನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಆಗ್ಲೇ ಬದನೆಕಾಯಿ ಮತ್ತು ಬೇಳೆ ಎಲ್ಲ ಹಾಕ್ಬಿಟ್ಟು ಮಸ್ಕಾಯಿ ಮಾಡಿದ್ದೀನಿ. ಸೊ ಮಸ್ಕಾಯಿ ರೆಡಿ ಆಗಿದೆ. ಮತ್ತು ಜೊತೆಗೆ ಬಿಸಿ ಅನ್ನ ಕೂಡ ಆಯಿತು. ಮತ್ತು ಸ್ವೀಟು ಹಾಲು ಒಬ್ಬಟ್ಟು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮೊನ್ನೆ ಕೃಷ್ಣಾಷ್ಟಮಿಗೆ ಒಬ್ಬಟ್ಟು ಮಾಡಿದ್ನಲ್ವ, ಅದಕ್ಕೆ ಇವತ್ತು ಹಾಲು ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಗೋಧಿ ಹಿಟ್ಟನ್ನೇ ಕಲಸಿಟ್ಟಿದ್ದೀನಿ. ಮತ್ತು ಹಾಗೆಯೇ ಈ ಕಡೆ ಕಾಯಿ ಹಾಲ್ಗೂ ಕೂಡ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಹಸಿ ಕಾಯಿನ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಬಾದಾಮಿ ಮತ್ತು ಹಾಗೆಯೇ ಗೋಡಂಬಿನ ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ನಾನಿಲ್ಲಿ ಸಿಪ್ಪೆ ಸಮೇತನೇ ಹಾಕ್ತಾಯಿದ್ದೀನಿ. ಸೊ ನೋಡಿ, ಇವಾಗ ಇದು ನೀರಲ್ಲಿ ಒಂದು ಅರ್ಧ ಗಂಟೆ ಆಗಿತ್ತು ಅಷ್ಟೇ ನೆನೆಸಿ ನೆನೆಸಿ. ಸೊ ಇವಾಗ ಇದನ್ನು ಕಾಯಿ ರುಬ್ಕೊಂಡಿದ್ನಲ್ಲ, ಹಸಿ ಕಾಯಿ ಮತ್ತು ಹಾಗೆಯೇ ಗೋಡಂಬಿ ಮತ್ತು ಹಾಗೆಯೇ ಬಾದಾಮಿ ಜೊತೆಗೆ ಇದು ಗಸಗಸೆನ ಹುರಿದ್ಬಿಟ್ಟು ಹಾಲಲ್ಲೇ ನೆನಾಕಿಟ್ಕೊಂಡಿದ್ದೆ. ಮತ್ತು ಹಾಗೆ ಒಂದು ಸ್ವಲ್ಪ ಕೇಸರಿ ಕೂಡ ಹಾಲಲ್ಲಿ ನೆನಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ.
ಎಷ್ಟು ನೀಟಾಗಿ ಬ್ಲೆಂಡ್ ಆಗಿದೆ. ಸೊ ನಾವು ಗಸಗಸೆ ಸ್ವಲ್ಪ ಹುರಿದ್ಬಿಟ್ಟು ನೆನಾಕೋದ್ರಿಂದ ಬೇಗನೆ ಸಾಫ್ಟ್ ಆಗುತ್ತೆ, ಇಲ್ಲಾಂದರೆ ಒಂಥರ ತರ್ತರಿ ತರ್ತರಿ ಇರುತ್ತೆ. ಸೊ ಹಾಗಾಗಿ ನೆನಾಕ್ಬಿಟ್ಟು ರುಬ್ಬೋದ್ರಿಂದ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದು ರೆಡಿ ಆಗಿದೆ. ಬೆಲ್ಲದ ಪುಡಿ ಅದನ್ನು ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಸೋಸ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ. ಈಗ ತಣ್ಣಗಾಗಿದೆ, ಫುಲ್ ತಣ್ಣಗಾಗಿದೆ. ಈಗ ಈ ತಣ್ಣಗಾದ್ಮೇಲೆ ನಾನು ಈ ಕಡೆ ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಆ ಪೇಸ್ಟ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಬಾರ್ದು. ಫಸ್ಟ್ಗೆ ನಾನಿಲ್ಲಿ ತಣ್ಣಗಾಗಿರ್ತಕ್ಕಂಥ ಬೆಲ್ಲದ ನೀರಿಗೆ ಸೊ ಇಲ್ಲಿ ನಾನು ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಕಡೆ ಹಾಲು ತೊಗೊಂಡಿದ್ದೀನಿ, ಅದೇ ಜಾರಿಗೆನೆ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೇನೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಹಾಲು ಆವಾಗಲೇ ಒಂದು ಸ್ವಲ್ಪ ಹಾಕಿದ್ದೆ ಜಾರಿಗೆನೆ, ಈಗ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಆಯಿತು, ಹಾಕಿದ್ರೆ ಆಯಿತು. ಮತ್ತು ನಾನು ಇದಕ್ಕೇ ಜೊತೆಗೆ ಏಲಕ್ಕಿ ಕೂಡ ಹಾಕ್ಬಿಟ್ಟು ರುಬ್ಬಿದ್ದೀನಿ. ಸೊ ಇದು ರೆಡಿ ಆಯಿತು. ಈಗ ಇದನ್ನು ನಾನು ಈ ಕಡೆ ಬಿಸಿ ಇಡ್ತೀನಿ. ಈಗ ಇದನ್ನು ಜಸ್ಟ್ ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಕುದಿಸೋವಂಥ ಅವಶ್ಯಕತೆ ಏನಿಲ್ಲ. ಸೊ ಸ್ವಲ್ಪ ಬಿಸಿ ಆಗಲಿ. ಫ್ರೆಂಡ್ಸ್, ಇವಾಗ ನಾನು ಗೋಧಿ ಹಿಟ್ಟೆಲ್ಲ ಕಲಸಿಟ್ಟಿದ್ನಲ್ಲ ಅದ್ರದ್ದು ಇವಾಗ ನಾನು ಪೂರಿ ತೇಲಿಸ್ತಾ ಇದ್ದೀನಿ.
ಹುಷಾರಿಲ್ಲ. ಮಕನೇ ಇಳ್ದೋಗೈತೆ ಚಿಕ್ಕಮ್ಮ ನಿನಗೆ
ಹ್ಞೂ,
ಹ್ಞೂ, ನೋಡೋಕ್ಕಾಗಲ್ಲ,
ಅಥವಾ ಹಂಗೆ.
ಅಯ್ಯೋ, ಇನ್ನ ಇದು ಇದಾಯಿತು, ಅದಕ್ಕೆ ನಾನು
ಹಂಗಾಗೈತೆ ನೋಡಿ.
ಹ್ಞೂ,
ಹೆಂಗಿತ್ತು,
ತೋರ್ಸ್ಕೊಡ್ರಿ ಫಸ್ಟ್ ಅಂತ ಹೇಳಿದೆ.
ಮುಖ ನೋಡೋಕ್ಕೆ ಆಗ್ತಾ ಇಲ್ಲ.
ಹ್ಞೂ,
ಎಷ್ಟು ಗಲಿಬಿಲಿಯಾಗೆ ಎಷ್ಟು ಇದ್ರಾಗೆ ಓಡಾಡೋದು ನೋಡಿ, ಹಿಂಗೆ ಮಾತು.
ಹೌದು.
ಅದೇ ಮದುವೆ ಟೈಮಲ್ಲಿ ಹೇಗೆ ಮಾಡ್ಕೊಂಡಿದ್ದೆ.
ಹಾಂ,
ಈ ಕೈ.
ಐ ನೀನೇ ಇಡಮ್ಮ, ರೆಸ್ಟ್
ಈ ಕೈಗೆ
ಸರ ಮಾಡಿಸ್ಕೋಬೇಕಂತೆ.
ಮಾಡ್ಕೊಂಡ್ರೆ ಒಳ್ಳೇದು.
ಹ್ಞೂ,
ಹ್ಞೂ
ಹಂಗೆ ಮಾಡ್ತಿರೋದು ಇವಾಗ ಆಗಲ್ಲ ಕೈಲಿ.
ಹೌದು, ಹಿಂಗೆ ತಗೋಬೇಕು.
ಹ್ಞೂ, ಹಂಗೆ ಇರ್ತಾರೆ.
ಹ್ಞೂ,
ಅದಕ್ಕೆ ಯಾರನ್ನ ಇದ್ರೆ ಹೇಳ್ಬಿಡು ಒಂದು ಮಾಡಿಸ್ಕೊಬಿಡು.
ಉಳ್ಕೊಳ್ಳೆಲ್ಲ ಹೇಳ್ಕೊಟ್ರು ಹಿಂಗೆ.
ಇಲ್ಲ, ಅದು ಹಂಗೆ ತಗೊಳ್ಬೇಕಾಗಿರೋದು.
ಹಾಂ, ಉಳ್ಕೊಳ್ಳೆಲ್ಲ ಹಿಂಗೆ ಕೈಲಿ
ಹ್ಞೂ
ಹ್ಞೂ,
ಇಸ್ಕೊಳಲ್ಲ.
ಹಾಂ, ಮಡ್ಲಕ್ಕಿದು ಅಷ್ಟೇ ಹಿಂಗೆ ಅಂತೆ.
ಪೂಜಿದ್ದ
ಹ್ಞೂ.
ಸತ್ಯನಾರಾಯಣ ಪೂಜೆ ಇತ್ತು ಅವ್ರ ಮನೇಲಿ.
ಹ್ಞೂ
ಮುಗಿಸ್ಕೊಂಡು ನಾವು ಹೋಗಿ ಬಂದೆ, ಹುಷಾರಿದ್ದಿದ್ರು ಹೋಗ್ಲೇಬೇಕಲ್ಲ.
ಸ್ನೇಹ ಗಂಡ. ಓ, ನಾನೆಲ್ಲೋ ಕೆಲಸದವಳು ಇರಬೇಕು ಅನ್ಕೊಂಡಿದ್ದೆ.
ನಾನು ಇವಾಗ ಒಂದು ಸ್ವಲ್ಪ ಸ್ನಾನ ಮಾಡಿಕೊಂಡು ಇದನ್ನ ಮಾಡಿಕೊಂಡ್ರೆ ನಾಳೆ ದಾಸಪ್ಪನಿಗೆ ಹೋದ ವಾರ ಆಗಲಿಲ್ಲ.
ಹ್ಞೂ, ಎಷ್ಟೊತ್ತು ಕೇಳಿದ್ದೆ ನೀನು?
ಹನ್ನೊಂದು ಗಂಟೆ ಹನ್ನೊಂದುವರೆ ಹಂಗೆ ಬನ್ನಿರಿ ಅಂತ ಹೇಳಿದ್ದೀನಿ.
ಹೌದಾ? ನಾನು ಅದನ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅವಾಗಲೇ.
ಹೌದಾ?
ಹ್ಞೂ, ನಾಳೆ ಲಾಸ್ಟ್ ಅಲ್ವಾ?